ಒಮ್ಮೆ ಹಸಿರು ಕಾಡಿನ ಮಧ್ಯದಲ್ಲಿ ಪೊನ್ನಿ ಎಂಬ ಒಂದು ಚಿಕ್ಕ ಕೋಳಿ ವಾಸಿಸುತ್ತಿತ್ತು. ಅದು ಬಂಗಾರದ ಬಣ್ಣದ ರೆಕ್ಕೆಗಳುಳ್ಳ ಕೋಳಿ, ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ಪೊನ್ನಿ ಕಾಡಿನೊಳಗೆ ತನ್ನ ಸ್ನೇಹಿತರಾದ ಮಂಜು ಮುಂಗುಸಿ, ಪಕ್ಕಿ ಕಾಗೆ ಮತ್ತು ಗಿರಿ ಕೋತಿಗಳ ಜೊತೆ ಸಂತೋಷದಿಂದ ದಿನ ಕಳೆಯುತ್ತಿತ್ತು. ಒಂದು ದಿನ ಕಾಡಿಗೆ ಹಸಿದ ನರಿಯು ಬಂತು. ಅದು ಪೊನ್ನಿಯನ್ನು ಕಂಡು, ಆಹಾ, ಎಷ್ಟೋ ರುಚಿಯಾದ ಊಟ ಎಂದು ಮನಸ್ಸಿನಲ್ಲಿ ಯೋಚಿಸಿತು. ಅದು ಪೊನ್ನಿಯ ಕಡೆಗೆ ನುಗ್ಗಿ ಸಿಹಿಯಾಗಿ ಮಾತನಾಡಲು ಶುರು ಮಾಡಿತು. ಅಯ್ಯೋ ಚಿನ್ನದ ಕೋಳಿಯೇ, ನಿನ್ನ ಧ್ವನಿ ಎಷ್ಟು ಮಧುರ! ನನಗೆ ಒಂದಿಷ್ಟು ಹಾಡು ಕೇಳಿಸು, ನಿನ್ನ ಪ್ರತಿಭೆಯನ್ನು ನೋಡುವೆನು. ಪೊನ್ನಿ ಬುದ್ಧಿವಂತಲಾಗಿತ್ತು. ಅದು ಕಾಗೆಯಿಂದ ಕೇಳಿದ್ದ ನರಿಯು ಮೋಸಗಾರ ಎಂದು. ಆಕೆ ತಕ್ಷಣ ನಗುಮುಖದಿಂದ ಹೇಳಿತು, ಸರಿ, ನಾನು ಹಾಡುತ್ತೇನೆ, ಆದರೆ ಮೊದಲು ನೀನು ಕಣ್ಣು ಮುಚ್ಚಿ ಕೇಳು, ಅಂದರೆ ಧ್ವನಿ ಹೆಚ್ಚು ಸ್ಪಷ್ಟವಾಗುತ್ತದೆ. ನರಿ ನಂಬಿತು ಮತ್ತು ಕಣ್ಣು ಮುಚ್ಚಿತು. ಪೊನ್ನಿ ತಕ್ಷಣ ತನ್ನ ರೆಕ್ಕೆ ಬಡಿದು ಆಕಾಶಕ್ಕೆ ಹಾರಿತು ಮತ್ತು ದೊಡ್ಡ ಮರದ ಮೇಲೆ ಕುಳಿತುಕೊಂಡಿತು. ನಂತರ ನಕ್ಕು ಹೇಳಿತು, ನರಿಯಪ್ಪ, ಮೋಸ ಮಾಡೋಕೆ ಬಂದರೆ ಮೊದಲು ಬುದ್ಧಿಯನ್ನು ತರಬೇಕು. ನರಿ ಲಜ್ಜೆಯಿಂದ ಓಡಿಹೋಯಿತು. ಪೊನ್ನಿಯ ಸ್ನೇಹಿತರು ಸಂತೋಷದಿಂದ ಹಾರಾಡಿದರು. ಆ ದಿನದಿಂದ ಪೊನ್ನಿ ಕಾಡಿನಲ್ಲೇ ಧೈರ್ಯ, ಬುದ್ಧಿವಂತಿಕೆ ಮತ್ತು ಸತ್ಯದ ಸಂಕೇತವಾಗಿ ಪ್ರಸಿದ್ಧಳಾದಳು.